ಆತ್ಮೀಯ ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಹಿರಿಯ ನಾಗರಿಕರೇ, ತಮಗೆಲ್ಲರಿಗೂ ನಿಮ್ಮೆಲ್ಲರ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಎಲ್ಲ ನಿವೃತ್ತರಿಗೆ, ಹಿರಿಯ ನಾಗರಿಕರಿಗೆ ಒಂದು Good Newss, ಅಂದರೆ ಭರ್ಜರಿ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹಿರಿಯ ನಾಗರಿಕರನ್ನು, ತಂದೆ ತಾಯಿಯರನ್ನ, ನಿವೃತ್ತರನ್ನು ಗೌರವದಿಂದ ನೋಡ್ದೇ ನಿರ್ಲಕ್ಷ್ಯ ಮಾಡಿ ಅವರಿಗೆ ಅವಮಾನ ಮಾಡಿದವರಿಗೆ ತಕ್ಕ ಪಾಠ ಕಲಿಸಿದಂಥ ತೀರ್ಪು ಇದು. ಪ್ರತಿಯೊಬ್ಬ ಹಿರಿಯ ನಾಗರಿಕರ ಜೀವನಕ್ಕೆ ವರದಾನವಾಗುವಂಥ ಮಾಹಿತಿ ಹೈಕೋರ್ಟ್ ನೀಡಿರುವ ಐತಿಹಾಸಿಕ ತೀರ್ಪಿನ ಬಗ್ಗೆ ತಿಳಿಸ್ತೀನಿ. ಈ ಮಾಹಿತಿನ ತಿಳಿಸೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಎಲ್ಲ ಹಿರಿಯ ನಾಗರಿಕರಿರ್ಬೋದು, ನಿವೃತ್ತರಿರ್ಬೋದು, ಪಿಂಚಣಿದಾರರಿರ್ಬೋದು, ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ವಿದ್ಯಾಭ್ಯಾಸಕ್ಕಾಗಿ, ಅವರೊಂದು ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕಾಗಿ ತಮ್ಮ ತನು ಮನ ಧನ ಎಲ್ಲ ಖರ್ಚು ಮಾಡಿ ಅವರ ಒಳ್ಳೆಯದಕ್ಕೆ ಶ್ರಮಿಸಿರ್ತೀವಿ. ನಮ್ಮ ಇಳಿಯ ವಯಸ್ಸಿನಲ್ಲಿ, ಅಂದರೆ ನಮಗೆ ವಯಸ್ಸಾದ ಸಂದರ್ಭದಲ್ಲಿ ನಮ್ಮ ಮಕ್ಕಳು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಸರ್ಕಾರಗಳು ನಮಗೆ ಸೌಲಭ್ಯಗಳನ್ನು ಕೊಡಲಿ ಅಂತ ಆಶಿಸ್ತಾ ಇರ್ತೀವಿ. ಇಳಿ ವಯಸ್ಸಿನಲ್ಲಿ ಯಾರ್ದಾದರೂ ಆಶ್ರಯದಲ್ಲಿ ಇರಬೇಕಾಗತ್ತೆ, ವಯೋಸಹಜ ಕಾಯಿಲೆಗಳು ಇಂಥವು ಬರುತ್ತೆ. ಈಗಿನ ಮಾಡ್ರನ್ ಜಗತ್ತಿನಲ್ಲಿ ಮಕ್ಕಳು ತಂದೆ ತಾಯಿಯರನ್ನ ಸರಿಯಾಗಿ ನೋಡ್ಕೊಳ್ದೇ ಅವರನ್ನು ಅನಾಥರಾಗಿ ಬಿಡೋ ಅಂಥ ಪದ್ಧತಿ ಎಲ್ಲ ಕಡೆ ನೋಡಿರ್ತೀವಿ. ಮಕ್ಕಳಿಗೋಸ್ಕರ ಇಷ್ಟೆಲ್ಲ ನಾವು ಕಷ್ಟಪಟ್ಟು ಕೆಲಸ ಮಾಡಿ ಮಕ್ಕಳಿಗೊಂದು ಭವಿಷ್ಯ ರೂಪಿಸಿದ್ರು ಕೂಡ ನಮಗೆ ಬೇಕಾದ ಅವಶ್ಯಕತೆಗಳನ್ನು ಮಕ್ಕಳು ನೋಡ್ಕೊಂಡೇನೇ ಇದ್ದಾಗ ಎಂಥ ಪರಿಸ್ಥಿತಿ ಆಗ್ಬೋದು. ಯಾರ್ಯಾರು ತಂದೆ ತಾಯಿಯರನ್ನು ಚೆನ್ನಾಗಿ ನೋಡ್ಕೊಳ್ದಾನೆ, ಅವರ ಅವಶ್ಯಕತೆಗಳನ್ನು ಪೂರೈಸ್ದಾನೆ ಇದ್ದಂಥವರಿಗೆ ತಕ್ಕ ಪಾಠವನ್ನು ಹೈಕೋರ್ಟ್ ಕಲಿಸಿದೆ. ಕಾನೂನಿನಲ್ಲಿ ಮಕ್ಕಳಿಗೆ ಒಂದು ತಕ್ಕ ಪಾಠ ಕಲಿಸಿದಂಥ ಒಂದು ತೀರ್ಪು ಅಂತ ಹೇಳ್ಬೋದು. ಯಾವ್ಯಾವ ಮಕ್ಕಳು ತಂದೆ ತಾಯಿಯನ್ನು ನೋಡ್ಕೊಂಡಿಲ್ಲ ಅವರಿಗೆ ಸರಿಯಾದ ಚಾಟಿ ಬೀಸಿ ಹಿರಿಯ ನಾಗರಿಕರಿಗೆ ಮಾಸಿಕ ಜೀವನಾಂಶ ಭತ್ಯೆಯನ್ನು ಕಡ್ಡಾಯವಾಗಿ ನೀಡಬೇಕು ಅಂತ Jharkhand High Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಮನೋಜ್ ಕುಮಾರ್ ಎಂಬುವರು ಸಲ್ಲಿಸಿದಂಥ ಅರ್ಜಿಯನ್ನು ವಿಚಾರಣೆ ವೇಳೆಯಲ್ಲಿ ಮಾನ್ಯ ನ್ಯಾಯಾಧೀಶರಾದ ಸುಭಾಷ್ ಚಂದ್ರ ಅವರಿದ್ದ ಪೀಠದಿಂದ ಈ ಐತಿಹಾಸಿಕ ತೀರ್ಪು ಬಂದಿದೆ. ಈ ತೀರ್ಪು ಪ್ರತಿಯೊಬ್ಬ ಹಿರಿಯ ನಾಗರಿಕರಿಗೆ, ಪ್ರತಿಯೊಬ್ಬರಿಗೂ ತುಂಬ ಉಪಯುಕ್ತವಾದ. ಹೈಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪಿನಲ್ಲಿ ತಂದೆ ತಾಯಿಯೇ ನಿಮ್ಮ ದೇವರು, ಜೀವನಾಂಶವನ್ನು ನಿರಾಕರಿಸುವಂತಿಲ್ಲ ಅಂತ ತೀರ್ಪನ್ನು ನೀಡಿದೆ.
ಮಗನಿಗೆ ಮಾಸಿಕ 3,000 ರೂಪಾಯಿಗಳ ಜೀವನಾಂಶವನ್ನು ತಂದೆಗೆ ಪಾವತಿ ಮಾಡಬೇಕು ಅಂತ ಕೌಟುಂಬಿಕ ನ್ಯಾಯಾಲಯ ನೀಡಿದ ತೀರ್ಪನ್ನು ಎತ್ತಿ ಹಿಡಿದು ಹೈಕೋರ್ಟ್ ಆದೇಶ ನೀಡಿದೆ. ಕೌಟುಂಬಿಕ ನ್ಯಾಯಾಲಯ ನೀಡಿದ ತೀರ್ಪನ್ನು ಮನೋಜ್ ಎಂಬ ವ್ಯಕ್ತಿ ಹೈಕೋರ್ಟ್ನ ಮೊರೆ ಹೋಗಿದ್ರು. ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಹಿಂದೂ ಧರ್ಮದಲ್ಲಿ ಪೋಷಕರ ಮಹತ್ವವನ್ನು ಒತ್ತಿ ಹೇಳುತ್ತಾ, ನಿಮ್ಮ ಪೋಷಕರ ಬಲಶಾಲಿಗಳಾಗಿದ್ದರೆ ನೀವು ಬಲಶಾಲಿಯಾಗಿರ್ತೀರಿ, ಅವರು ದುಃಖಿತರಾಗಿದ್ದರೆ ನೀವು ಕೂಡ ದುಃಖಿತರಾಗಿರ್ತೀರಿ. ನಿಮ್ಮ ತಂದೆ ತಾಯಿ ನಿಮಗೆ ದೇವರು, ನಿಮ್ಮ ಸ್ವಭಾವ ಅವರು ಬೆಳೆಸಿದಂಥ ಸಸಿಯಿಂದ ಬೆಳೆದಂಥ ಮರ ಆಗಿದ್ದೀರಿ, ಅವರನ್ನು ನೋಡಿಕೊಳ್ಳೋದು ನಿಮ್ಮೆಲ್ಲರ ಕರ್ತವ್ಯ ಅಂತ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಹಿರಿಯ ಜೀವ CRPC 125 ರೀತಿಯ ನನ್ನ ಮಗನಿಂದ ಜೀವನಾಂಶ ಕೊಡಿಸ್ಬೇಕು ಅಂತ ಕೋರ್ಟಿಗೆ ಬೇಡ್ಕೊಂಡಿದ್ರು. ಈ ವ್ಯಕ್ತಿಗೆ 2 ಜನ ಗಂಡು ಮಕ್ಕಳಿದ್ದು, ಹಿರಿಯ ಮಗ ಅಪ್ಪನ ಬೇಕು ಬೇಡಗಳನ್ನು ಪೂರೈಸ್ತಿದ್ದು, ಕಿರಿಯ ಮಗ ಯಾವುದೇ ಬೇಕು ಬೇಡಗಳನ್ನು ಪೂರೈಕೆ ಮಾಡ್ತಾ ಇಲ್ಲ. ನನಗಿರುವ ಆಸ್ತಿಯನ್ನು ಇಬ್ಬರು ಮಕ್ಕಳಿಗೂ ಕೂಡ ಸಮಾನವಾಗಿ ಹಂಚಿಕೆ ಮಾಡಿದ್ದೀನಿ. ಇಬ್ಬರು ಮಕ್ಕಳು ತನ್ನ ಜೊತೆ ಇಟ್ಕೊಂಡು ನೋಡ್ತಾ ಇಲ್ಲ. ಹಿರಿಯ ಮಗ ನನ್ನ ಅಗತ್ಯಗಳನ್ನು ಪೂರೈಸ್ತಾ ಇದ್ದಾರೆ, ಬಟ್ ಕಿರಿಯ ಮಗ ಪೂರೈಸ್ತಾ ಇಲ್ಲ. ಕೇಳಕ್ಕೆ ಹೋದಾಗ ನನ್ನ ಮೇಲೆ ಹಲ್ಲೆ ಮಾಡ್ತಾರೆ. ನನ್ನ ಜೀವನ ನಿರ್ವಹಣೆಗಾಗಿ ಜೀವನಾಂಶವನ್ನು ಕೊಡಿಸ್ಬೇಕು ಅಂತ ಕೋರ್ಟಲ್ಲಿ ಕೇಳಿದರು. ನನ್ನ ಕಿರಿಯ ಮಗ ಊರಿನಲ್ಲಿ ಒಂದು ಅಂಗಡಿ ಇಟ್ಕೊಂಡಿದ್ದಾನೆ. ಅಂಗಡಿಯಿಂದ 50,000 ರೂಪಾಯಿ ಆದಾಯ ಬರುತ್ತೆ ತಿಂಗಳಿಗೆ. 2 ಎಕರೆ ಜಮೀನಿದೆ, ಆ ಜಮೀನಿಂದಲೂ ಆದಾಯ ಬರುತ್ತೆ, ಹಾಗಾಗಿ ಕೊಡಿಸ್ಬೇಕು ಅಂತ ಕೇಳ್ಕೊಂಡಿತ್ತು. ಈ ವಾದವನ್ನು ಪುರಸ್ಕರಿಸಿದಂಥ ಹೈಕೋರ್ಟು, ನಿಮ್ಮ ತಂದೆ ತಾಯಿ ನಿಮಗೆ ದೇವರಿದ್ದಂತೆ, ಅವರನ್ನು ಚೆನ್ನಾಗಿ ನೋಡಿಕೊಳ್ಳೋದು ಮಕ್ಕಳ ಕರ್ತವ್ಯ, ಯಾವುದೇ ಕಾರಣಕ್ಕೂ ತಂದೆ ತಾಯಿಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ಹಿಂದೂ ಧರ್ಮದಲ್ಲಿ ಕೂಡ ತಂದೆ ತಾಯಿಯ ಮಹತ್ವವನ್ನು ಹೇಳಿದೆ. ಹಾಗಾಗಿ ತಕ್ಷಣ ಕಿರಿಯ ಮಗ ಹಿರಿಯ ಜೀವಕ್ಕೆ ಪ್ರತಿ ತಿಂಗಳು 3,000 ರೂಪಾಯಿಯ ಜೀವನಾಂಶವನ್ನು ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿದೆ. ಈ ಆದೇಶ ಏನೋ ತುಂಬ ಒಳ್ಳೆಯ ಆದೇಶ ಅಂತ ಹೇಳ್ಬೋದು, ಆದರೆ ನನ್ನ ಅನಿಸಿಕೆ ಪ್ರಕಾರ ಒಂದು ದುರಂತ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ಮಕ್ಕಳನ್ನು ಎಷ್ಟು ಚೆನ್ನಾಗಿ ನಾವು ನೋಡ್ಕೊಳ್ತಾ ಇರ್ತೀವಿ, ಬಟ್ ಮಕ್ಕಳಾದವರು ತಂದೆ ತಾಯಿಯನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಬೇಕು. ಮಕ್ಕಳು ತಂದೆ ತಾಯಿಯ ಚೆನ್ನಾಗಿ ನೋಡಿಕೊಂಡು ನಾವು ಒಂದು ದಿನ ತಂದೆ ತಾಯಿಗಳಾಗ್ತೀವಿ, ನಮಗೂ ವಯಸ್ಸಾಗತ್ತೆ, ಆವಾಗ ನಮಗೂ ಆ ಪರಿಸ್ಥಿತಿ ಬರಬಾರ್ದು ಅನ್ನೋ ಮನೋಭಾವನೆಯಿಂದ ನಡ್ಕೊಂಡಿದ್ರೆ, ವಸುದೈವಕಂ ಕುಟುಂಬ ಅಂದರೆ ಎಲ್ಲರೂ ಒಂದೇ, ಕುಟುಂಬದ ಮಹತ್ವವನ್ನು ತಿಳ್ಕೊಂಡು ಜೀವನ ಮಾಡಿದ್ರೆ ಎಲ್ಲರೂ ಸುಖವಾಗಿರ್ಬೋದು. ಯಾವ ದೇಶದಲ್ಲಿ, ಯಾವ ಊರಿನಲ್ಲಿ ಹಿರಿಯರಿಗೆ ಗೌರವ ಸಿಗುತ್ತೋ ಆ ದೇಶ ಸುಭಿಕ್ಷವಾಗತ್ತೆ, ಆ ಮನೆ ಸುಭಿಕ್ಷವಾಗಿರುತ್ತೆ. ದಯವಿಟ್ಟು ಎಲ್ಲ ಮಕ್ಕಳಲ್ಲಿ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಹಿರಿಯ ಜೀವಗಳಿಗೆ ಗೌರವ ಕೊಡಿ, ಅವರನ್ನು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳಿ. ಹಿರಿಯ ಜೀವಗಳು ಮಗುವಿನಂಥ ಮನಸ್ಸಿರುತ್ತೆ, ಅವರ ಬೇಕು ಬೇಡಗಳನ್ನು ಪೂರೈಸಿ. ಕುಟುಂಬದ ವಿಚಾರ ಮತ್ತೆ ನ್ಯಾಯಾಲಯಗಳಿಗೆ ಹೋಗುವಂಥದ್ದು ಬೇಡ. ಹಿರಿಯ ನಾಗರಿಕರಿಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಕಾಯ್ದೆಗಳನ್ನು ತಂದಿದೆ. ಆ ಕಾಯ್ದೆಗಳನ್ನು ಯೂಸ್ ಮಾಡ್ಕೊಳ್ಳೋದು ಬೇಡ. ಅಷ್ಟು ಚೆನ್ನಾಗಿ ತಂದೆ ತಾಯಿಯನ್ನು ನೋಡ್ಕೊಳ್ಳಿ. ಅವರ ಆಶೀರ್ವಾದ ಇದ್ದರೆ ಈಗಿರೋಂಥ 10 ಪಟ್ಟು ಬೆಳೆಯೋಕ್ಕೆ ಅವಕಾಶ ಇದೆ. ಯಾವತ್ತೂ ಹಿರಿಯ ಜೀವಗಳು ತನ್ನ ಮಕ್ಕಳು, ತನ್ನ ಕುಟುಂಬ, ತನ್ನ ಸಂಸಾರ ಚೆನ್ನಾಗಿ. ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ನಿಮ್ಮ ತಂದೆ ತಾಯಿ ಪೋಷಕರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಊರಿನಲ್ಲಿರುವಂಥ, ನಿಮ್ಮ ಕೇರಿಯಲ್ಲಿರೋಂಥ ಹಿರಿಯ ಜೀವಗಳಿಗೆ ಬೆಲೆ ಕೊಡಿ. ಅವರ ಮಾತಿನಲ್ಲಿ ಮೌಲ್ಯ ಇರುತ್ತೆ. ಅವರು ಈ ದೇಶ ಕಟ್ಟಿ ಬೆಳೆಸಿದವರು, ಈ ಊರು ಕಟ್ಟಿ ಬೆಳೆಸಿದವರು, ಅವರಿಗೆ ಗೌರವಗಳನ್ನು ಕೊಡಿ. ಮತ್ತೆ ಹಿರಿಯ ನಾಗರಿಕರನ್ನು ಅವಮಾನ ಮಾಡಬೇಡಿ. ಕುಟುಂಬದಲ್ಲಿ ಪ್ರೀತಿ ಹೊಂದಿದ್ರೆ ಯಾವ ಕಾನೂನು ಬೇಡ, ಯಾವುದು ಬೇಡ. ಪ್ರೀತಿಯಿಂದ ತಂದೆ ತಾಯಿಯನ್ನು ನೋಡ್ಕೊಳ್ಳಿ, ಚೆನ್ನಾಗಿರಿ. ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.